ಓ, ಐಸಿ ಚಲೇತ ಫಿರ್. ಉಮರ್ ಆಗ್ಯದ ಮದಿ ಆಗಿ.
ಲೇಕಿನ್ ಇನ್ನ ಬಿ ಅವರ ಗುಣಗಳು ಬಿಡಲಾಗ್ಯಾನ ನೋಡ್ರಿ.
ಪೋರಿಗಳು ನೋಡ್ತಾನಂದ್ ಗಾರ್ಡನ್ನಾಗ.
ಹಿಂಗ.
ಇವ್ರಂತರ ಕಡೆಯಿಂದ ಗೊತ್ತು.
ಇವ್ರಂತರ
ಗಾರ್ಡನ್ದಾಗ ಹೆಣ್ಮಕ್ಳು ಬರೋದು ತೋಲ್ ಮುಷ್ಕಿಲ್
ಆಗ್ಯದ. ಇದು ಬರೋಬರ್ ಅದ ಅಣ್ಣ. So hey guys, welcome back to my YouTube channel. ನೀವು ನೋಡತ್ತೀರಿ Vikas Maskale Vlogs. So ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಾರ್ದಿಕ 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 ಶುಭಾಶಯಗಳು ಎಲ್ಲರಿಗೂ. ಭಾಳ ಅಂದ್ರು ಭಾಳ ನನ್ನ ಕಡೆಯಿಂದ ಸ್ವೀಟ್ಸ್ ತೊಗೊಂಡು, ದುಕಾನ್ದಾಗಿನ ಸ್ವೀಟ್ಸ್ ತೊಗೊಂಡು ತಿನ್ರಿ ಕನ್ನಡ ರಾಜ್ಯೋತ್ಸವ ಅದ ಸಲುವಾಗಿ. ಅಣ್ಣ, ಕನ್ನಡ ರಾಜ್ಯೋತ್ಸವ ಸಲುವಾಗಿ ಏನೋ ಒಂದೆರಡು ಮಾತಾಡ್ತೀರಾ?
ಎಲ್ಲರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಕಾಮನೆಗಳು. ಸೊ ಎಲ್ಲರೂ
ಬ್ಲಾಗ್ ನೋಡ್ರಿ.
ರಾಜ್ಯೋತ್ಸವ ಚೆನ್ನಾಗಿ ಆಚರಣೆ ಮಾಡಿ.
ಆಚರಣೆ ಮಾಡ್ರಿ.
ನಾವು ಬಿ ನಡ್ದೇವಿ ಇವಾಗ ಸ್ಟೇಡಿಯಂಕ. ಸೊ ನೀವು ಬಿ ಬರ್ರಿ, ಯಾರು ಬಿ ಬೀದರ್ದಾಗ ಇದ್ದೀರಿ, ಮನ್ಯಾಗ ಕೂಡ್ಬೇಡ್ರಿ. ಯಾಕಂದ್ರೆ ವರ್ಷನಾಗ ಒಮ್ಮೆ ಬರ್ತಾ, ಬಾರ್ ಬಾರ್ ಬರಲ್ದು. ಹಂಗಾರ ನಾವು ಡೈಲಿ ಆಚರಣೆ ಮಾಡ್ಬೋದು, ಲೇಕಿನ್ ಮತ್ತೆ ಬಿ ಮಾಡಕ್ ಆಗಲ್ದು. ಮತ್ತೆ ಬಿ ನೀವು ಬರ್ರಿ ಸ್ಟೇಡಿಯಂಕ.
ನೆರೆ ಹೊರೆಯರ್ದೆಲ್ಲ ಕುಂಡಿ ಉರ್ಸಕ್ರಿ. ಮಹಾರಾಷ್ಟ್ರ ಮಂದಿದೆಲ್ಲ ಕುಂಡಿ ಉರ್ಸ್ರಿ, ಪೂರಾ ಚೀರ್ ಫಾಡ್ ಮಾಡ್ರಿ. ನಾವು ಬಂದಿದ್ದೆವು ಬರಿಶೈ ಗಾರ್ಡನ್ಕ. ಬರಿಶೈ ಗಾರ್ಡನ್ ಬಂದಿದ್ದೆವು ಖರೆ. ಏನದ ನೋಡ್ರಿ ಅಕ್ಕ, ಪೂರಾ ಹಾಲತ್ ಬರಿಶೈ ಗಾರ್ಡನ್. ಕಟಿಂಗ್ ಬರೋಬರಿಲ್ಲ, ಕಚರ ಎಲ್ಲೇ ಭೇಟಿ. ಏ ಅಣ್ಣ, ನಮ್ಮ ಬೀದರ್ನಾಗ ಎಲ್ಲ ಹಿಂಗೇನಾ ಈಗ ಮುಂದು?
ನಮ್ಮ ಗಾರ್ಡನ್ದಾಗ ಸ್ಪೆಷಲ್ ಅದ ಅದು.
ಅದು ಬಿ ಬರ್ಷೆ ಗಾರ್ಡನ್ದಾಗ ಸ್ಪೆಷಲ್ ಅದ. ರೊಕ್ಕ ತಗೊಳಕ್ ಬರ್ತಾವ 10-10 ರೂಪಾಯಿ ಟಿಕೆಟ್ ಹಚ್ಚಿ. ಟಿಕೆಟ್ ಹಚ್ಚಿ ರೊಕ್ಕ ತಗೊಳಕ್ ಬರ್ತದೆ. ಇವೆಲ್ಲ ಸಾಫ್ ಮಾಡಕ್ ಬರಲ್ತೀವ್ರಿ ಈಗ. ಈ ಗಾರ್ಡನ್ಕ ಫ್ರೀ ಬರೋದು ಬಿ ಭಾಳ ಮುಷ್ಕಿಲ್ ಅದ ಮಂದಿ. ಮತ್ತು ಇವ್ರಿ ರೊಕ್ಕ ಬೇಕು ಮ್ಯಾಲಿಂದ 10-10 ರೂಪಾಯಿ. ಕೆಲವೊಂದು ಜ್ಞಾನಗಳು ಕೇಳ್ರಿ. ಮೋಟಾ ಹೋತಾ ಛೋಟಾ ಹೋತಾ, ಬ್ರೆಡ್ ತಿನ್ನು, ಬ್ರೆಡ್ ಖಾಯತ ಮೋಟಾ. ಅಣ್ಣ ಸುಮ್ಮನೆ ಅವ ಬಿಡ್ಸದೆ ನೋಡ್ರಿ ಮಂದಿ ಸುಮ್ಮನೆ ಬರ್ತಾವ. ಯಾರ ಬಿಡಿಸ್ತಾವ ಏನು ಸಣ್ಣ ಪರಗಳು ಇದ್ದೇವ ಎಲ್ಲ ಕೇಳಾಕ ನಿಮ್ಮ ಮಾತು. ಏನು ಛೋಟಾ ಬಚ್ಚ ದಿಕ್ರೆ ತೇರಕು, ಬ್ರೆಡ್ ಖಾವ ಮೋಟಾ ಹೋತಾ ಛೋಟಾ ಹೋತಾ ಅಂತ. ಇವತ್ತು ನೀ ಕನ್ನಡ ರಾಜ್ಯೋತ್ಸವ ಅಂತ ಹೇಳಿ ಬಚ್ಚಸ್ಲತ್ತಿ. ಇಲ್ಲಾಂದ್ರೆ ಇವತ್ತು ನಿಂಗೆ ಕಾಲ್ ಮೇಲೆ ಹೋಯ್ತಿಲ್ಲ ನಿಮ್ಮ ಮನೆಗೆ ನೀ.
ರಾಜ್ ಕರೇಗಾ ಖಾಲ್ಸಾ.
ಏನು ಕೊಣಂಗಿ ಆಗ್ಯಾನ ನೋಡ್ರವ. ಎಲ್ಲಿಗೆ?
ಜಲ್ ಸೋರ್ಲತ್ತದ.
ಎಲ್ಲ ಸರ್ತಾವ.
ಉಧರ್ ಉಪ್ಪರ್ ಕಾ ಉಪ್ಪರ್ ಒಂದು ಇತ್ತೊಟ್ಟು ಹೊಡಿ. ಇಲ್ಲೇ ಹೊಡಿ.
ಇಲ್ಲ.
ನೋಡ್ಕೊರ ಪಾರನ್ ಸ್ಟೆಮಿನಾ ಹೆಂಗದ. ಮದಿಯಾಗಿ 4 ವರ್ಷ ಆಯ್ತಾ, 5 ವರ್ಷ ಆಯ್ತಣ್ಣ? 4 ವರ್ಷ ಆಯ್ತು. ಮದಿಯಾಗಿ 4 ವರ್ಷ ಆಯ್ತು. ಅಣ್ಣನ ಬಲ್ ಸ್ಟೆಮಿನಾ ನೋಡ್ಕೊರ, ಖಾಲಿ ಎಲ್ಲಂದ್ರ ಅಲ್ಲಿ ಟಣ್ ಟಣ್ ಸಿಡಿತಾನ.
5 ಸಾಲ್.
ನೋಡ್ರಿ ಈಗ. ಈಗ.
ಬಿಜಿಗಂದಿನ ಕೇಳಬಂದು ಕಿಂಗ್ ಒಳ್ಳೆ.
ನೀ ಚಿಡಿ, ನೀ ಚಿಡಿ, ನೀ ಚಿಡಿ ಅಣ್ಣ.
ಜರ ಎಕ್ಸರ್ಸೈಸ್ ಮಾಡ್ಕೊ ಆಮ್ಯಾಗ.
ಹಾ, ಬರ್ಲೇ, ಕುಂಡಿ ಸೊಡ್ಡಿ ಮಾಡ್ಕೋತಾರತ್ತವ. ऐसे चले तो फिर हमारे का नहीं. ಎಲ್ಲಿಂದ ಅದು?
ಬೆಳಗಾವಿ.
ಓ, ಇವ್ರು ಇಬ್ಬರು ಬಂದು ಎಕ್ಸರ್ಸೈಸ್ ಮಾಡತ್ತಾರ. ನಾ ಸುಮ್ಮನೆ ಕುಂತಿದ್ದೆ, ಎಷ್ಟು ವೇಸ್ಟ್ ಇದ್ದೆ ನೋಡ್ರಿ. ಅವ ಅಲ್ಲಿ ಕೊಣಂಗಿ ಅಪ್ಲೆ ಚಳಿತಾನ. ಬಿದ್ದು ಗೋಣ್ ಮುರ್ಕೊಂಡಿಗ, ಏ ಬಟ. ಗೋಣ್ ಮುರ್ಕೊಂಡಿಗೇನೆ ಯಾಕೆ ಹಂಗೆ ಮಾಡತ್ತಿದಿ? ಹಾ, ಬರ್ತಾ ಬರ್ತಾ ಒಂದು ಬರ್ಲಿ, ಬರ್ತಾ ಬರ್ತಾ ಒಂದು ಬರ್ಲಿ.
ಬೆಳಗಾವಿದಾಗ ಹಂಗ ಮಾಡ್ತಾರ ನೋಡು, ಹಂಗ ಬೀದರ್ದಾಗ ಬಿ ಮಾಡ್ತಾರ.
ಹಾ. ಟೈಮ್ ಎಲ್ಲ ಭಾಳ ಆಗ್ಯದಂತ. ಯಾ ಜಲ್ದಿನೇ ಕರ್ಕೊಂಡು ನೋಡಿದಿರೋ ಒಂದು ಬಿ ರೌಂಡ್ ಸುಮ್ಮನೆ ಒಳಗೆ ಏನ್ ಬಿನೇ ಇಲ್ಲಲ್ಲ.
ಇಲ್ಲ, ಕೂಡಮ್.
ಕೂಡರಂತಿ ನಾ ಬಿ ಅಲ್ಲತ್ತದೆ ಯಾಕೋ. ಚಾಯ್ ಗೀ ಕುಡಿಸ್ರೋಣ ಅಣ್ಣ.
ಚಾಯ್ ಕುಡಮ್. ಎಲ್ಲಿ ಕುಡಿತಿ? ಎಲ್ಲಿ ಚಾಯ್?
ನಂಗೆ ಯಾಕೋ ಅಂದ್ರೆ ಇತ್ತೀಚಿಗೆ ಚಾಯ್ ದವಾಸ್ ಕುಡಿಬೇಕಲ್ಲತ್ತದ, ಇಲ್ಲಂದ್ರೆ ನಾ ಚಾಯ್ ಕುಡಿತಿದ್ದಿಲ್ಲ ಮನುಷ್ಯ. ಇವು ಚಾಯ್ ಕೊಂಡಿ ಕೊಂಡಿನೇ ಇಸ್ ಪಗ್ಗಿನ ಹೊಂಟವೇನಲ್ಲತ್ತಿದ ನಾನು ಹಣಿ ಮೇಲೆ ಕೈ. ಮೂತಿ ಮೇಲೆ ಭಾಳ ಪಕ್ ಹೊಂಟವ್ರಿ. ಸಣ್ಣ ಸಣ್ಣ ಮೂತಿ ಮೇಲೆ ಇಲ್ಲ, ಸಾರಿ, ಹಣಿ ಮೇಲೆ ಅವು ಸಣ್ಣ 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 ಬರ್ಲತ್ತಾವ ಗರ್ಮಿ. ಇದು ಒಂದು ಇಕ್ಕದ ಅವಶ್ಯ ದೊಡ್ಡದು ಬಂದಿತ್ತು, ಈಗ ಕಮ್ಮ ಹೋಗ್ಯದ.
ಹಂಗ.
ಹಂಗ.
ನೀ ಹೇಳು ಭೈ, ಹಂಗ.
ತಮ್ಮೆ ಹಂಗ.
ನೀ ಹೇಳು ಹಂಗ.
ಏಜ್ ಆಗ್ಯದ, ನೀ ಯಾಕೆ ಹೊಂಟಿದಿ ಗಾರ್ಡನ್ಕ್?
ನಮ್ದು.
ನಿನ್ ಸಂಗಟ ಇದ್ದಿನ ದಿನ ಆಗಿಲ್ಲ. ಏಜ್ 27 ಅದ.
ನಮ್ದೇ ಆಗಿಲ್ಲ.
तुम्हारे हड्डियों में पानी भरा हुआ है।
नो, my हड्डी कैसे?
ಮೀಟಿಂಗ್ ನಡ್ದ ನೋಡ್ರಿ ಎಲ್ಲ ದೊಡ್ಡ ದೊಡ್ಡ ಅಣ್ಣರ್ದು. ये क्या कर रहे है भाई? ಏನ್ ಮಾಡ್ತಿದ್ದೆ ಮಾಡ್ಕೋ?
ಹಾಸ್ಟೆಲ್ ಅದು ಯಾವ್ದು ಪಿಕ್ಚರ್ ಅದ ಅದು?
ಕುಂಫು ಹಸಲ್, ಕುಂಫು ಹಸಲ್.
ಅದು ತುಳಿಯೋದು ನೋಡಿದೆ ಸೀನು.
ಹಾವು ಅದ ನೋಡ್ರಿ.
ಏನ್ ಮಾತ್ರಿ ಆಗಿನ ಹಿಡಿದು ನೀವು ಇಂಥವೆಲ್ಲ ಮಾಡಿದ್ರೆ ನಿಮಗೆ ಒಳ್ಳೇದು ಅನಿಸ್ತದ. ನೀವು ಸಣ್ಣವ್ರು, ನೀವು ದೊಡ್ಡರಿದ್ದೀರೋ, ದೊಡ್ಡರಿದ್ದೀರೋ, ನೀವು ಎಲ್ಲ ದೊಡ್ಡರಿದ್ದೀರಿ. ಬ್ಯಾಡ ಇಂಥವೆಲ್ಲ ಗುಣಗಳು. ನೋಡ್ರಿ, ಇದು ಎಲ್ಲ ಒಳ್ಳೇದು, ಎಲ್ಲ ಶೋಭಾ ಕೊಡುತ್ತೆ. ಶೋಭಾ.
ಶೋಭಾ, ಶೋಭಾ, ಶೋಭಾ.
ಗಲತ್ ಆಗ್ಯದ, ಗಲತ್ ಆಗ್ಯದಣ್ಣ, ಗಲತ್ ಆಗ್ಯದಣ್ಣ. ಹಳೆ ಲವರ್ಗಳ ಏಟಾದ್ರೆ ನೆನಪು ಮಾಡ್ಕೊಲೇಬೇಕು ಆಕಿಗೆ.
ಎಲ್ಲ ಬಿಟ್ಟು ಸಿದ್ದಣ್ಣನ ಸಂಗಟ ಹೊಡಗಳ.
ಸಿದ್ದಣ್ಣನ ಮದುವೆ ಆಗ್ಯದಣ್ಣ, ಹಿಂಗ ಅನ್ಬೇಡ.
ಆ ಸಿದ್ದಣ್ಣ ಇಲ್ಲೋ.
ಮತ್ತೆ ಅವನ ನಿಂಬಲ್ ಸಿದ್ದಣ್ಣ.
ಚಾಯ್ ಹೋಟೆಲ್ದು.
ಅವನ ಸಂಗಟ ಯಾಕ ಪಾಪ. ನಡಿ ಹೋಗಾರ ಬರ್ರಿ, ಚಾರ್ಜ ಹೋಗ ಸಿಗಾರ ಮನೆ ಬಲ್ಲಿ.